ಬಿಜೆಪಿ ಇಂದಿನ ಬೆಳವಣಿಗೆ ತ್ಯಾಗ ಮತ್ತು ಸಮರ್ಪಣೆಯ ಶಕ್ತಿ -ವಿ ರವೀಂದ್ರನ್. ಬಿಜೆಪಿ ಇಂದು ಜಗತ್ತಿನ ಅತಿದೊಡ್ಡ ಪಕ್ಷ, ಕಾರ್ಯಕರ್ತರು ಬಿಜೆಪಿಯ ಶಕ್ತಿ ಮತ್ತು ಜೀವಾಳ. ನರೇಂದ್ರ ಮೋದಿ ನೇತೃತ್ವದಲ್ಲಿ ಬಿಜೆಪಿ ಇಂದು ಪರಮ ವೈಭವ ಹಂತದಲ್ಲಿದೆ ಮಾತ್ರವಲ್ಲ, ಜಗತ್ತು ಇಂದು ಭಾರತವನ್ನು ಸರ್ವ ವಿಧದಲ್ಲಿ ಅವಲಂಬಿಸಿದೆ. ಇದು ಪಕ್ಷದ ಅನೇಕ ಹಿರಿಯ ನೇತಾರರ ತ್ಯಾಗ ಹಾಗೂ ಸಮರ್ಪಣೆಯ ಫಲ ಎಂದು ಬಿಜೆಪಿ ಹಿರಿಯ ನೇತಾರ ವಿ ರವೀಂದ್ರನ್ ಹೇಳಿದರು. ಹೊಸಂಗಡಿ ಪ್ರೇರಣದಲ್ಲಿ ಬಿಜೆಪಿ ಮಂಜೇಶ್ವರ ಮಂಡಲ ಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು. ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷ ಆದರ್ಶ್ ಬಿಎಂ ಅಧ್ಯಕ್ಷತೆ ವಹಿಸಿದ್ದರು. ಜಿಲ್ಲಾ ಸೆಲ್ ಕೋಆರ್ಡಿನೇಟರ್ ಬಾಬುರಾಜ್ ಪಕ್ಷದ ಮುಂಬರುವ ಸವಾಲುಗಳ ಬಗ್ಗೆ ವಿವರಿಸಿದರು. ಮುಖಂಡರಾದ ಮಣಿಕಂಠ ರೈ, ಸದಾಶಿವ ಚೇರಾಲ್, ಸುರೇಶ ಭಾವಿ, ಯಾದವ ಬಡಾಜೆ, ಪದ್ಮನಾಭ ಕಡಪ್ಪರ, ತುಳಸಿಕುಮಾರಿ, ಚಂದ್ರಾವತಿ ಶೆಟ್ಟಿ ಬಾಯಾರ್, ಪ್ರವೀಣ್ ಚಂದ್ರ ಬಲ್ಲಾಳ್, ಪ್ರಸಾದ್ ರೈ, ಕಯ್ಯಾರ್ ಜಯಶಂಕರ್, ಮಾಧವ ಬಾಲ್ಯಾಯ, ಸತ್ಯಶಂಕರ್ ಭಟ್, ಸಂತೋಷ್ ದೈಗೋಳಿ, ಆಶಾಲತಾ ಪೆಲಪಾಡಿ, ರಕ್ಷನ್ ಅಡಕಲ ಮೊದಲಾದವರು ಉಪಸ್ಥಿತರಿದ್ದರು. ಕೆವಿ ಭಟ್ ಸ್ವಾಗತಿಸಿ ಲೋಕೇಶ್ ನೋಂಡ ವಂದಿಸಿದರು.